Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ನಮ್ಮ ಮಕರ ರಾಶಿಯವರು ಶಾಂತ, ಗಂಭೀರ ಮತ್ತು ಧೈರ್ಯಶಾಲಿಯಾದ ವ್ಯಕ್ತಿಗಳಾಗಿ ಅನಿಸಬಹುದು. ಅವರು ಯಾವಾಗಲೂ ಶಾಂತವಾಗಿ ವರ್ತಿಸುತ್ತಾರೆ. ತಾವು ಏನು ಮಾಡುತ್ತಿದ್ದರೂ ಗಮನವಿಟ್ಟು ಶಿಸ್ತಿನಿಂದ ಮುನ್ನಡೆಯುತ್ತಾರೆ. ಆದರೆ ಈ ಶಾಂತಿಯೊಳಗೆ ಅಡಗಿರುವ ಆಳವಿರುವ ಭಾವನೆಗಳು ಮತ್ತು ಆಲೋಚನೆಗಳು ಹೆಚ್ಚು ಬೇರೆಯವರಿಗೆ ತಿಳಿಯುವಂತಿಲ್ಲ. ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಅವರು ತಾವು ಭಾವನೆಗಳಲ್ಲಿ ಮೇಲೈಸಿಕೊಳ್ಳುವುದಕ್ಕಿಂತಲೂ ಆ ಭಾವನೆಗಳನ್ನು ಆಳವಾಗಿ ಅರಿತ ಮೇಲಷ್ಟೇ ವ್ಯಕ್ತಪಡಿಸುವ ಶೈಲಿಯವರು ಈ ಮಕರ ರಾಶಿಯವರು. ಇದರಿಂದ ಅವರು ಕೆಲವೊಮ್ಮೆ ದುರಾಸಕ್ತಿಯಿಂದ ದೂರವಿರುವ, ಅತಿಯಾಗಿ ಉದ್ದೀಪನಗೊಳ್ಳದ ವ್ಯಕ್ತಿಗಳಂತೆ ತೋರುತ್ತಾರೆ. ಆದರೆ ಈ ನಡವಳಿಕೆಯ ಹಿಂದೆ ಇರುವ ರಹಸ್ಯ ಏನೆಂದರೆ ಅವರು ತಮ್ಮ ಇಚ್ಛೆಗಳ ಬಗ್ಗೆ ಬಹಳ ಗಮನವಿಟ್ಟು ಯೋಚಿಸುತ್ತಾರೆ. ತಾವು ಏನು ಬಯಸುತ್ತಾರೆ ಎಂಬುದನ್ನು ಅವರ ಮನಸ್ಸಿನಲ್ಲಿ ಸ್ಪಷ್ಟವಾಗುವವರೆಗೂ ಅವರು ಆ ಬಯಕೆಯನ್ನು ವ್ಯಕ್ತಪಡಿಸುವುದಿಲ್ಲ. ಮಕರ ರಾಶಿಯವರು ಶ್ರಮವನ್ನು ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸುತ್ತಾರೆ. ಅವರು ಜೀವನದಲ್ಲಿ ಯಾವ ಗುರಿಗೂ ತಲುಪಲು ಶ್ರಮದಿಂದಲೇ ಸಾಧನೆ ಸಾಧ್ಯವೆಂದು ನಂಬುವವರು. ಅವರ ಧೈರ್ಯ, ತಾಳ್ಮೆ, ಕಠಿಣ ಪರಿಶ್ರಮ ಇವೆಲ್ಲವೂ ಅವರ ವ್ಯಕ್ತಿತ್ವದ ಬುನಾದಿಯಾಗಿದೆ. ಈ ಗುಣಗಳ ಜೊತೆಗೆ ಅವರ ಬುದ್ಧಿಶಕ್ತಿಯು ಅತ್ಯಂತ ಸುಧಾರಿತವಾಗಿದೆ. ಅವರು ಹೆಚ್ಚು ಮಾತನಾಡುವವರಲ್ಲ, ಆದರೆ ಅವರು ಮಾತನಾಡಿದಾಗ ಪ್ರತಿಯೊಂದು ಪದಕ್ಕೂ ತೂಕ ಇರುತ್ತದೆ. ಅವರು ಯೋಚಿಸಿ ಯೋಚಿಸಿ ನಂತರ ಕ್ರಮಬದ್ಧವಾಗಿ ಮಾತನಾಡುವ ಶೈಲಿಯವರು. ಈ ಗುಣ ಅವರ ಅಂತರಂಗದ ಬಹುಪಾಲು ರಹಸ್ಯಗಳನ್ನು ಬೇರೆಯವರು ಗ್ರಹಿಸದಂತೆ ಮಾಡುತ್ತದೆ. ಅವರು ಒಳಗಿರುವ ಭಾವನೆಗಳನ್ನು ಬಹಿರಂಗಪಡಿಸುವವರೆಗೂ ಅವರ ನಿಜವಾದ ನೋಟ ಯಾರಿಗೂ ಸ್ಪಷ್ಟವಾಗುವುದಿಲ್ಲ. ಮಕರ ರಾಶಿಯವರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಬಹುಪಾಲು ಸಮಯ ತೆಗೆದುಕೊಳ್ಳುತ್ತಾರೆ. ಆದರೆ ಅವರು ಕಟ್ಟಿದ ಜೀವನ ಶಕ್ತಿ ಶಿಸ್ತಿನಿಂದ ಕೂಡಿರುತ್ತದೆ. ಅವರು ಸಹಜವಾಗಿಯೇ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರೆ. ಮನೆ ಕೆಲಸ, ಕುಟುಂಬ ಎಲ್ಲವನ್ನು ಸಮತೋಲನದೊಂದಿಗೆ ಸಾಗಿಸಲು ಪ್ರಯತ್ನಿಸುತ್ತಾರೆ. ಅವರ ಆಂತರಿಕ ಲೋಕದಲ್ಲಿ ಅಪಾರ ಶಕ್ತಿ ಇದೆ. ಅವರು ಬೇರೆಯವರ ಬಗ್ಗೆ ಹೆಚ್ಚು ತೋರಿಸದೆ ಒಳೊಳಗೇ ಹೆಚ್ಚು ಯೋಚಿಸುತ್ತಾರೆ. ಅವರ ಜೀವನದ ಪ್ರಮುಖ ತೊಂದರೆ ಎಂದರೆ ಈ ಭಾವನೆಗಳನ್ನು ಹಂಚಿಕೊಳ್ಳುವ ಜವಾಬ್ದಾರಿಯ ಕೊರತೆ. ಅವರ ಮನಸ್ಸಿನಲ್ಲಿ ಭಯ, ಅನಿಶ್ಚಿತತೆ, ನಿರಾಶೆ ಇರುವುದಾದರೂ ಅವರು ಅದನ್ನು ಬಹಿರಂಗಪಡಿಸುವುದಿಲ್ಲ. ಬದಲಾಗಿ ಶಾಂತವಾಗಿ ತಾಳ್ಮೆಯಿಂದ ಅದನ್ನು ಎದುರಿಸುತ್ತಾರೆ. ಅವರು ಬಹುಪಾಲು ಬಾರಿ ಬೇರೆಯವರಿಗೆ ತಮ್ಮ ತೊಳಲಾಟವನ್ನು ತಾವು ತಾವೇ ನಿಭಾಯಿಸುತ್ತಾರೆ. ಅವರ ಶ್ರದ್ಧೆ, ಆತ್ಮವಿಶ್ವಾಸ ಮತ್ತು ತಮ್ಮೊಳಗಿನ ಶಕ್ತಿ ಇವೆರಡನ್ನೂ ಎಷ್ಟೇ ಸಂಕಷ್ಟವಿದ್ದರೂ ಮಡಿಸದಂತೆ ಕಾಪಾಡುತ್ತಾರೆ. ಅವರು ಪತನವನ್ನು ಸಹ ಶಿಸ್ತಿನಿಂದ ಸ್ವೀಕರಿಸಿ ಪುನಃ ನಿಂತು ಸಾಗುವ ಶಕ್ತಿಯುಳ್ಳವರು. ಮಕರ ರಾಶಿಯವರ ಒಂದು ವಿಶಿಷ್ಟ ಗುಣವೆಂದರೆ ಅವರು ಬಹುಪಾಲು ಕಾಲ ನುಡಿಯದೆಯೇ ತಮ್ಮ ಕರ್ಮದಿಂದ ಮಾತಾಡುತ್ತಾರೆ. ಅವರು ಏನನ್ನು ತೋರಿಸುತ್ತಾರೋ ಅದು ಅವರಿಗೆ ನಂಬಿಕೆಯಾದ ಧರ್ಮ, ಶ್ರಮ ಮತ್ತು ತಮ್ಮವರ ಮೇಲೆ ಇರುವ ಪ್ರೀತಿ. ಆದರೆ ಈ ಎಲ್ಲವನ್ನು ಅವರು ಶಬ್ದಗಳಿಂದ ಹೇಳದಿರುವುದು ಅವರ ಜೀವನದ ಪ್ರಮುಖ ರಹಸ್ಯಗಳಲ್ಲಿ ಒಂದು. ಮಕರ ರಾಶಿಯಲ್ಲಿ ಜನಿಸಿದವರು ಮಕ್ಕಳಾಗಿದ್ದಾಗಲೂ ಗಂಭೀರತೆಯ ಸನ್ನಿವೇಶವನ್ನು ತೋರಿಸುತ್ತಾರೆ. ಇವರು ಮಕ್ಕಳಂತೆ ಅತಿಯಾದ ತಲ್ಲಣ, ಕೂಗು, ಚಿಲಿಪಿಲಿ, ಮಡಿಲುಗಳಲ್ಲಿ ಹೆಚ್ಚು ಕಾಣಿಸುವುದಿಲ್ಲ. ಆದರೆ ಅವರು ತುಂಬ ಆಳವಾದ ತಲೆಹರಟೆಗಳ ಜೊತೆ ಬೆಳೆದು ಬರುವ ಗುಣ ಹೊಂದಿರುತ್ತಾರೆ. ಇವರ ಬಾಲ್ಯವು ಸಾಮಾನ್ಯವಾಗಿ ಮೌನ, ಶಿಸ್ತಿನ ಬದುಕು ಮತ್ತು ಗಂಭೀರ ಮನಸ್ಸಿನ ಪ್ರತಿಬಿಂಬವಾಗಿ ಕಂಡುಬರುತ್ತದೆ. ಮಕರ ರಾಶಿಯ ಮಕ್ಕಳು ಬೇರೆಯವರಿಗಿಂತ ಬೇಗನೆ ಜವಾಬ್ದಾರಿ ತುಂಬಿಕೊಳ್ಳುತ್ತಾರೆ. ಅಂದರೆ ಇನ್ನು 25 ವರ್ಷಕ್ಕೂ ಮುಂಚೆ ಅವರೊಳಗೆ ಮನೆಯವರ ಬಗ್ಗೆ ಜವಾಬ್ದಾರಿ, ಓದಿನ ಮಹತ್ವ ಮತ್ತು ಶ್ರಮದ ಬಗ್ಗೆ ಅರಿವು ಬೆಳೆದು ಹೋಗಿರುತ್ತದೆ. ಇದು ಇತರ ಮಕ್ಕಳಿಗಿಂತ ಅವರಲ್ಲಿರುವ ವಿಶೇಷ ಗುಣ. ಅವರು ಆಟಗಳಲ್ಲಿ ಭಾಗವಹಿಸುವುದಾದರೂ ಹೆಚ್ಚು ಹಂಗಾಮೆ ಇಲ್ಲದೆ ಶಾಂತವಾಗಿ, ಸೂಕ್ಷ್ಮವಾಗಿ ಪಾಲ್ಗೊಳ್ಳುತ್ತಾರೆ. ಮತ್ತು ಅವರು ತಾವು ಗೆಲ್ಲಬೇಕೆಂಬ ಹಂಬಲ ಹೊಂದಿದರು ಗೆದ್ದಾಗ ತೊರೆದಂತೆ ಕೂಗಿ ಕುಣಿಯುವುದಿಲ್ಲ. ಸೋತರೆ ಬೇಸರವಾಗುತ್ತೆಯಾದರೆ ಅದನ್ನು ಹೊರಗೆತ್ತಿ ತೋರಿಸುವವರಲ್ಲ. ಈ ಭಾವನೆಗಳನ್ನು ಒಳಗೆ ಇಟ್ಟುಕೊಂಡು ಅವರು ಅದರಿಂದ ಪಾಠ ಕಲಿಯುತ್ತಾರೆ. ಮಕರ ರಾಶಿಯ ಮಕ್ಕಳು ತುಂಬ ಕುತೂಹಲವಿರುವವರಾಗಿರುತ್ತಾರೆ. ಆದರೆ ಈ ಕುತೂಹಲವು ನಿಶಬ್ದವಾದ ಸಂಶೋಧನೆಯ ರೀತಿಯದು. ಅವರು ಎಷ್ಟೊಂದು ಸಣ್ಣ ವಸ್ತುವನ್ನು ಗಮನಿಸುತ್ತಾರೆ, ಅದರ ಬಗ್ಗೆ ಯೋಚಿಸುತ್ತಾರೆ, ಪ್ರಶ್ನೆ ಮಾಡುತ್ತಾರೆ. ಆದರೆ ಈ ಎಲ್ಲವನ್ನು ಶಬ್ದದ ಗದ್ದಲವಿಲ್ಲದೆ ಶಾಂತವಾಗಿ ನಡೆಸುತ್ತಾರೆ. ಅವರ ಬಾಲ್ಯದಲ್ಲಿ ಅವರು ತೀವ್ರವಾಗಿ ತಾವು ಯಾರು ಎಂಬ ಅರಿವನ್ನು ಹುಡುಕುತ್ತಾರೆ. ಅವರು ತಾವು ಹೇಗಿರಬೇಕು, ಯಾರಿಗೆ ಹೇಗೆ ವರ್ತಿಸಬೇಕು ಎಂಬ ನಿಯಮಗಳನ್ನು ತಮ್ಮೊಳಗೆ ಕಟ್ಟಿಕೊಳ್ಳುತ್ತಾರೆ. ಕೆಲವೊಮ್ಮೆ ಇವರು ಅತಿಯಾದ ಶಿಸ್ತಿನೊಳಗೆ ತಾವು ಹತ್ತಿರದವರಿಂದ ದೂರವಾಗಬಹುದು. ಆದರೆ ಅದು ನಂಬಿಕೆಯ ಕೊರತೆಯಿಂದ ಅಲ್ಲ, ಬದಲಾಗಿ ಅವರು ಹೆಚ್ಚು ಆತ್ಮನಿರ್ಭರವಾಗಿರುವ ಗುಣವನ್ನು ಬೆಳೆಸುತ್ತಾರೆ. ಮಕ್ಕಳಿಗೂ ಮತ್ತೆ ಮೌನದೊಳಗೆ ಇರುವ ಶಕ್ತಿ. ಮಕರ ಮಕ್ಕಳಿಗೆ ಮೌನದೊಳಗೆ ಇರುವ ಶಕ್ತಿ ಹೆಚ್ಚಾಗಿ ಲಭ್ಯ. ಅವರು ಬರೆದುದರ ಮೂಲಕ, ಚಿತ್ರಗಳ ಮೂಲಕ ಅಥವಾ ಶ್ರದ್ಧೆಯಿಂದ ಓದುವ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಇವರಿಗೆ ಪುಸ್ತಕಗಳು ಬಹುಪಾಲು ಗೆಳೆಯರಾಗುತ್ತವೆ. ಅವರು ತಾವು ಓದುತ್ತಿರುವ ಕಥೆಗಳಲ್ಲಿ ತಮ್ಮ ಜೀವನದ ಪ್ರತಿಬಿಂಬ ಹುಡುಕುತ್ತಾರೆ. ಅವರ ತಾಯಿ, ತಂದೆ ಮತ್ತು ಹಿರಿಯರ ಮಾತಿಗೆ ಗೌರವ ಇದೆ. ಆದರೆ ಅವರು ಅಡಗಿ ಕೇಳುವ ಮಕ್ಕಳು ಅಲ್ಲ. ಅವರು ಯಾಕೆ ಏನು ಹೇಳುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅವರಿಗೆ ಮುಖ್ಯ.
ಈ ಕಾರಣಕ್ಕಾಗಿ ಅವರಿಗೆ ತಮ್ಮನ್ನು ತಾವು ಸಮರ್ಥಿಸಲು ಅವಕಾಶ ಕೊಟ್ಟರೆ ಅವರು ಹೆಚ್ಚು ಸತ್ಯದ ಶಕ್ತಿಯನ್ನು ತೋರಿಸುತ್ತಾರೆ. ಮಕರ ಮಕ್ಕಳಿಗೆ ಗೆಳೆಯರನ್ನು ಆರಿಸುವಲ್ಲಿ ಸಮಯ ಬೇಕಾಗಬಹುದು. ಅವರು ಯಾರ ಜೊತೆ ಬೇಕಾದರೂ ತಕ್ಷಣ ಆತ್ಮೀಯರಾಗುವುದಿಲ್ಲ. ಆದರೆ ಒಮ್ಮೆ ಗೆಳೆಯರಾಗಿ ಒಪ್ಪಿದರೆ ತುಂಬ ಭದ್ರವಾಗಿಯೇ ಸಂಬಂಧ ಬೆಳೆಸುತ್ತಾರೆ. ಅವರಿಗೆ ನಿಷ್ಠೆ ಮತ್ತು ಪ್ರಾಮಾಣಿಕತೆಯ ಮೇಲೆ ತುಂಬ ನಂಬಿಕೆ ಇರುತ್ತದೆ. ಅವರ ಮನಸ್ಸಿನಲ್ಲಿ ಆತ್ಮಗೌರವ ದೊಡ್ಡ ವಿಷಯ. ಅವರು ಹೆಚ್ಚು ಪ್ರಶಂಸಿಸಬೇಕೆಂದು ಬಯಸದೇ ಇದ್ದರೂ ತಮ್ಮ ಶ್ರಮಕ್ಕೆ ಗೌರವ ಸಿಗಬೇಕು ಎಂಬ ನಿರೀಕ್ಷೆ ಹೊಂದಿರುತ್ತಾರೆ. ಇದು ಅವರ ಆತ್ಮಸ್ಥೈರ್ಯಕ್ಕೆ ಮೂಲ ಶಕ್ತಿ. ಮಕರ ರಾಶಿಯವರ ಬಾಲ್ಯದಲ್ಲಿ ಇರುವ ರಹಸ್ಯವೆಂದರೆ ಅವರು ತುಂಬ ಮುಂಚೆಯೇ ಜೀವನವನ್ನು ಗಂಭೀರವಾಗಿ ಅರಿಯಲು ಪ್ರಾರಂಭಿಸುತ್ತಾರೆ. ಈ ಅರಿವೇ ಅವರ ಮುಂದಿನ ಬದುಕಿಗೆ ಬುನಾದಿಯಾಗುತ್ತದೆ. ಅವರು ಬಲು ಶಿಸ್ತು, ಗಂಭೀರತೆ ಮತ್ತು ಒಳಗಿನ ಶಕ್ತಿಯ ಬೆಂಬಲದಿಂದ ಬಾಲ್ಯದಲ್ಲಿಯೇ ಜೀವನವನ್ನು ನಿಜವಾದ ಅರ್ಥವನ್ನು ಸ್ಪರ್ಶಿಸುತ್ತಾರೆ. ಮಕರ ರಾಶಿಯವರು ವಿದ್ಯೆಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಶೈಲಿಯ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ಶಿಸ್ತಿನಿಂದ ಓದುವ ಗುಣವನ್ನು ಹೊಂದಿದ್ದು ಅಧ್ಯಯನವನ್ನು ಪವಿತ್ರ ಕರ್ತವ್ಯವೆಂದು ಪರಿಗಣಿಸುತ್ತಾರೆ. ವಿದ್ಯಾರ್ಥಿಗಳಾಗಿ ಈ ರಾಶಿಯವರು ತಾವು ನಿರ್ಧರಿಸಿಕೊಂಡ ಗುರಿಗೆ ತಲುಪುವುದು ತಮ್ಮ ಜೀವನದ ಉದ್ದೇಶವೆಂದು ನಂಬುತ್ತಾರೆ. ಅವರು ಸಹಜವಾಗಿ ಬುದ್ಧಿವಂತರು. ಅವರ ಬುದ್ಧಿಶಕ್ತಿ ತೀಕ್ಷ್ಣವಾಗಿದ್ದು ವಿಷಯಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚು. ಅವರು ಏನನ್ನಾದರೂ ಓದುವಾಗ ಕೇವಲ ಮೆಮೊರಿ ಆಧಾರಿತವಾಗಿಯೇ ಓದುವುದಿಲ್ಲ, ಬದಲಾಗಿ ಅದರ ಅರ್ಥ, ಅನುಭವ ಮತ್ತು ಅದರ ಪರಿಣಾಮಗಳ ಬಗ್ಗೆ ಯೋಚಿಸುತ್ತಾರೆ. ಮಕರ ರಾಶಿಯವರು ಗಮನಹರಿಸುವ ಶಕ್ತಿ ಹಾಗೂ ತಾಳ್ಮೆ ಹೊಂದಿರುವವರು. ಅವರಿಗೆ ಸುಲಭವಾಗಿ ಏನೂ ದೊರೆಯದಿದ್ದರೂ ಅವರು ನಿರಂತರ ಪ್ರಯತ್ನ ಮಾಡುವ ಗುಣದಿಂದ ಎಷ್ಟೇ ಕಷ್ಟದ ಪಾಠವಿದ್ದರೂ ಕಲಿಯುವ ಶಕ್ತಿಯನ್ನು ಹೊಂದಿರುತ್ತಾರೆ. ಈ ನಿರಂತರ ಶ್ರಮ ಮತ್ತು ಶಿಸ್ತು ಅವರ ಬುದ್ಧಿವಂತಿಕೆಯ ಮೂಲ ಶಕ್ತಿ. ಅವರು ಸಾಮಾನ್ಯವಾಗಿ ಸಾಧಾರಣ ಪಾಠಗಳನ್ನು ಓದುವಲ್ಲಿಯೂ ಗಂಭೀರವಾಗಿ ತೊಡಗಿಕೊಳ್ಳುತ್ತಾರೆ. ಅವರು ಕಲಿತ ವಿಷಯವನ್ನು ಬದುಕಿನಲ್ಲಿ ಹೇಗೆ ಉಪಯೋಗಿಸಬಹುದು ಎಂಬ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುತ್ತಾರೆ. ಇದರ ಕಾರಣದಿಂದಾಗಿ ಅವರು ಅನೇಕ ಕ್ಷೇತ್ರಗಳಲ್ಲಿ ಆಳವಾದ ಜ್ಞಾನ ಹೊಂದಿರುವವರಾಗುತ್ತಾರೆ. ವಿದ್ಯಾಭ್ಯಾಸದ ಸಮಯದಲ್ಲಿ ಅವರು ಹೆಚ್ಚು ಜನಸಂಪರ್ಕಕ್ಕೆ ಹೋಗದೆ ತಮ್ಮ ಕೆಲಸವನ್ನು ಮೌನವಾಗಿ ಮುಗಿಸುವ ಶೈಲಿಯವರಾಗಿರುತ್ತಾರೆ. ಅವರು ತಾವು ಮಾಡಿದ ಕೆಲಸವನ್ನು ತಾವು ತಡೆಯುವ ಶಕ್ತಿಯೊಂದಿಗೆ ನಡೆಸುತ್ತಾರೆ. ಈ ಶ್ರದ್ಧೆಯು ಅವರನ್ನು ಶ್ರೇಷ್ಠ ವಿದ್ಯಾರ್ಥಿಗಳಾಗಿ ರೂಪುಗೊಳಿಸುತ್ತದೆ. ಅವರು ಸ್ಪರ್ಧಾತ್ಮಕರಾಗಿರಲಿಲ್ಲವೆಂದರೆ ತಪ್ಪು, ಆದರೆ ಅವರು ತಮ್ಮ ಗೆಲ್ಲಲೇಬೇಕೆಂಬುದು ತೋರಿಸುವ ರೀತಿಯಲ್ಲಿ ಅಲ್ಲ, ಬದಲಾಗಿ ತಮ್ಮೊಳಗಿನ ಶ್ರೇಷ್ಠತೆಯನ್ನು ತಾವೇ ಸಾಧಿಸಬೇಕು ಎಂಬ ಸಂಕಲ್ಪದೊಂದಿಗೆ ಸಾಗುತ್ತಾರೆ. ಅವರು ಅಂಕ ಪಡೆಯಬೇಕೆಂಬ ಹಂಬಲಕ್ಕಿಂತ ಜ್ಞಾನವೃದ್ಧಿಯ ಮೇಲೆ ಹೆಚ್ಚಿನ ಒತ್ತಡ ಕೊಡುತ್ತಾರೆ. ಶಿಕ್ಷಕರೊಂದಿಗೆ ಅವರ ಸಂಬಂಧ ಹೆಚ್ಚು ಗೌರವಪೂರ್ಣವಾಗಿರುತ್ತದೆ. ಅವರು ಶಿಕ್ಷಕರ ಮಾತನ್ನು ಶ್ರದ್ಧೆಯಿಂದ ಕೇಳುವವರು. ಆದರೆ ಶಿಕ್ಷಕರು ನಿಷ್ಠೆಯಿಂದ ಪಾಠ ಮಾಡದಿದ್ದರೆ ಅಥವಾ ಪಾಠದ ಅರ್ಥವನ್ನು ಸ್ಪಷ್ಟವಾಗಿ ಕೊಡದಿದ್ದರೆ ಅವರು ಅಸಂತೃಪ್ತರಾಗುತ್ತಾರೆ. ಅವರಿಗೆ ಗುಣಾತ್ಮಕ ಶಿಕ್ಷಣವೇ ಮುಖ್ಯ. ಮಕರ ವಿದ್ಯಾರ್ಥಿಗಳಿಗೆ ವಿಭಿನ್ನ ವಿಷಯಗಳಲ್ಲಿ ಆಸಕ್ತಿ ಇದ್ದರೂ ಅವರಿಗೆ ನಿರ್ದಿಷ್ಟ ಗುರಿ ಇರುತ್ತದೆ.
ಮತ್ತು ವೈದ್ಯಕೀಯ, ಇಂಜಿನಿಯರಿಂಗ್, ಹಣಕಾಸು ನಿರ್ವಹಣೆ, ಕಾನೂನು ಅಥವಾ ಆಡಳಿತದ ಕ್ಷೇತ್ರಗಳತ್ತ ಹೆಚ್ಚು ಆಕರ್ಷಿತರಾಗುತ್ತಾರೆ. ಆದರೆ ಅವರು ಯಾವ ಕ್ಷೇತ್ರವನ್ನು ಆರಿಸಿಕೊಂಡರೂ ಶ್ರದ್ಧೆಯಿಂದ ಅಧ್ಯಯನ ಮಾಡುತ್ತಾರೆ. ಅವರ ಅಧ್ಯಯನ ಶೈಲಿ ಸಮಯ ಪಾಲನೆಯೊಂದಿಗೆ ಕೂಡಿಬರುವುದು. ಅವರು ತಾವು ಓದಬೇಕಾದ ವಿಷಯಗಳ ಪಟ್ಟಿಯನ್ನು ಬರೆದು ಅದರಂತೆ ದಿನಚರಿಯನ್ನು ರೂಪಿಸಿಕೊಂಡು ಓದುವವರು. ಇದು ಅವರ ಜೀವನದಲ್ಲಿ ಒಂದು ಸಂಯಮ ಮತ್ತು ಶಿಸ್ತು ತರುತ್ತದೆ. ಮಕರ ರಾಶಿಯವರ ವಿದ್ಯಾಭ್ಯಾಸದಲ್ಲಿ ಅಡಗಿರುವ ರಹಸ್ಯವೆಂದರೆ ಅವರು ತಾವು ಕಲಿತ ಪಾಠವನ್ನು ಕೇವಲ ಅಂಕಗಳಲ್ಲಿ ಮಾತ್ರವಲ್ಲ, ಬದುಕಿನಲ್ಲಿ ಉಪಯೋಗಿಸುವ ನಿಟ್ಟಿನಲ್ಲಿ ಅರಿಯುವ ಪ್ರಯತ್ನವನ್ನು ಮಾಡುತ್ತಾರೆ. ಅವರು ಜ್ಞಾನವನ್ನು ಶಕ್ತಿ ಎಂದು ನಂಬುವವರು. ಈ ನಂಬಿಕೆ ಅವರ ಬುದ್ಧಿವಂತಿಕೆಯನ್ನು ಆಳವಲ್ಲದ ಪಥ್ಯವಲ್ಲ, ಆದರೆ ಬದುಕಿನ ಸತ್ಯವನ್ನು ಅರಿಯುವ ಮಾರ್ಗವನ್ನಾಗಿ ಮಾಡುತ್ತದೆ. ಮಕರ ರಾಶಿಯವರ ವ್ಯಕ್ತಿತ್ವದ ಕೇಂದ್ರೀಯ ಶಕ್ತಿ ಎಂದರೆ ಅದು ಶಿಸ್ತಿನ ತತ್ವವಾಗಿದೆ. ಇವರು ತಮ್ಮ ಜೀವನವನ್ನು ನಿಗದಿತ ನಿಯಮಗಳ ಪ್ರಕಾರ ನಡೆಸಲು ಹೆಚ್ಚು ಪ್ರೀತಿಸುತ್ತಾರೆ. ಈ ನಿಯಮಗಳು ಹೊರಗಿನವರಿಂದ ವಿಧಿಸಲ್ಪಟ್ಟದ್ದಲ್ಲ, ಆದರೆ ತಮ್ಮೊಳಗಿನ ಪ್ರೇರಣೆಯಿಂದ ರೂಪುಗೊಂಡದ್ದಾಗಿರುತ್ತದೆ. ಇವರಿಗೆ ಶಿಸ್ತು ಕೇವಲ ಒಂದು ಅಭ್ಯಾಸವಲ್ಲ, ಅದು ಬದುಕನ್ನು ಕಟ್ಟುವ ಬುನಾದಿ. ಇವರು ತಮ್ಮ ದಿನಚರಿಯನ್ನು ಸರಿಯಾದ ಸಮಯಕ್ಕೆ ಅನುಗುಣವಾಗಿ ರೂಪಿಸಿಕೊಂಡು ನಡೆಸುತ್ತಾರೆ. ಬೆಳಗ್ಗೆ ಎದ್ದು ಕೆಲಸದ ಪಟ್ಟಿ ರಚಿಸುವುದು, ಸಮಯಕ್ಕೆ ತಕ್ಕಂತೆ ಕೆಲಸಗಳನ್ನು ಪೂರೈಸುವುದು, ವಿಶ್ರಾಂತಿಗೂ ನಿಗದಿತ ಸಮಯ ಮೀಸಲಿಡುವುದು ಇವು ಇವರ ಬದುಕಿನ ಅವಿಭಾಜ್ಯ ಅಂಗಗಳಾಗಿದೆ. ಈ ನಿಯಮಿತ ನಡವಳಿಕೆಯಿಂದ ಅವರು ಯಾವ ಕಾರ್ಯಕ್ಕೂ ತಡವಿಲ್ಲದಂತೆ, ಅಶಿಷ್ಟತೆ ಇಲ್ಲದಂತೆ ನಡೆದುಕೊಳ್ಳುತ್ತಾರೆ. ಮಕರ ರಾಶಿಯವರು ಶಿಸ್ತನ್ನು ತಮ್ಮ ಒಳಗೆ ಬೆಳೆಸಿದಂತೆ ತಮ್ಮ ಸುತ್ತಲೂ ಇರುವವರಿಂದಲೂ ಅದೇ ನಿರೀಕ್ಷೆ ಇಷ್ಟಪಡುತ್ತಾರೆ. ಇವರು ಮನೆಯವರಾಗಲಿ, ಸ್ನೇಹಿತರಾಗಲಿ ಅಥವಾ ಸಹೋದ್ಯೋಗಿಗಳಾಗಲಿ ಎಲ್ಲರಲ್ಲೂ ಶಿಸ್ತಿನಿಂದ ನಡೆದುಕೊಳ್ಳಬೇಕೆಂಬ ಆಶಯವನ್ನು ಹೊಂದಿರುತ್ತಾರೆ. ಆದರೆ ಅವರು ಇದನ್ನು ಬಲವಂತವಾಗಿ ಒತ್ತಾಯಿಸುವವರಲ್ಲ. ಬದಲಾಗಿ ತಮ್ಮ ಬದುಕು ಅವರೇ ಆದ ಮಾದರಿಯಾಗಿ ಬೇರೆಯವರ ಮೇಲೆ ಪರಿಣಾಮ ಬೀರುತ್ತದೆ. ಈ ರಾಶಿಯವರು ಶಿಸ್ತಿಗೆ ಹೆಸರಾಗಿರುವುದರಿಂದ ಕೆಲವೊಮ್ಮೆ ಶಿಷ್ಟತೆ ಮತ್ತು ಕಠೋರತೆಯ ನಡುವಿನ ಗಡಿ ಮಂಕಾಗಬಹುದು. ಅವರು ತಾವು ಕಟ್ಟಿಕೊಂಡಿರುವ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಮೂಲಕ ತಮ್ಮ ಜೀವನದಲ್ಲಿ ತೀವ್ರ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಸಂದರ್ಭಗಳು ಬರುವುದು ಸಹಜ. ಆದರೆ ಅವರ ಒಳಗಿನ ಪ್ರಾಮಾಣಿಕತೆ ಮತ್ತು ನ್ಯಾಯಬುದ್ಧಿ ಈ ನಿರ್ಧಾರಗಳನ್ನು ನ್ಯಾಯಯುತವಾಗಿಸುತ್ತದೆ. ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಗುರಿಯನ್ನು ಸಾಧಿಸಲು ಶಿಸ್ತನ್ನು ಶಸ್ತ್ರವಾಗಿ ಬಳಸುತ್ತಾರೆ. ಈ ಶಿಸ್ತಿನ ಸಹಾಯದಿಂದಲೇ ಅವರು ಕಷ್ಟಕರ ಹಾದಿಗಳನ್ನು ಸಹ ಸೌಮ್ಯವಾಗಿ ಸಾಗಿಸುತ್ತಾರೆ. ಅವರು ಸೋಲನ್ನು ಭಯಪಡದಿರುವುದಕ್ಕೂ ಮತ್ತೆ ಮತ್ತೆ ಪ್ರಯತ್ನ ಮಾಡುವ ಧೈರ್ಯವಿರಲು ಕಾರಣವೂ ಇದೇ ಶಿಸ್ತು. ಇವರು ತಮ್ಮ ಅಭ್ಯಾಸಗಳಲ್ಲಿ ಶ್ರದ್ಧೆ, ಸಮಯಪಾಲನೆ, ಜವಾಬ್ದಾರಿ ಮತ್ತು ಕರ್ತವ್ಯದ ಭಾವನೆಗಳನ್ನು ನಿತ್ಯ ಪಾಲಿಸುತ್ತಾರೆ. ಅವರು ಯಾರಿಗೂ ತೊಂದರೆ ಆಗದಂತೆ, ಎಲ್ಲರಿಗೂ ಸಹಾಯಕಾರಿಯಾಗುವಂತೆ ತಮ್ಮ ಕಾಲ ಚಲನೆಯನ್ನು ಜೋಡಿಸುತ್ತಾರೆ. ಇವರೊಂದಿಗೆ ಕೆಲಸ ಮಾಡುವವರು ಅಥವಾ ಜೊತೆಯಾಗಿರುವವರು ಸಹಜವಾಗಿಯೇ ಪ್ರಭಾವ ಬೀರುವ ಶಿಸ್ತುಬದ್ಧತೆ ಇರುತ್ತದೆ. ಮಕರ ರಾಶಿಯವರು ಹಣದ ವ್ಯವಹಾರದ ಸಮಯ ನಿರ್ವಹಣೆ, ಕುಟುಂಬ ಮತ್ತು ನಿರ್ವಹಣೆ ಅಥವಾ ವ್ಯಕ್ತಿತ್ವದ ಬೆಳವಣಿಗೆ ಎಲ್ಲವನ್ನೂ ಶಿಸ್ತಿನ ಮೂಲಕ ಸ್ಥಿರಗೊಳಿಸುತ್ತಾರೆ. ಅವರು ತಾವು ಏನನ್ನು ನಂಬುತ್ತಾರೋ ಅದನ್ನು ಸದಾ ಪಾಲಿಸುತ್ತಾರೆ.
ಅಂದರೆ ಮಕರ ರಾಶಿಯವರು ತುಂಬ ಶಿಸ್ತುಬದ್ಧ ಜೀವನವನ್ನು ನಡೆಸುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮಕರ ರಾಶಿಯವರ ಜೀವನ ಹೇಗಿರುತ್ತೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ಅಥವಾ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.